ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅರ್ಪಿತಾ ಶೆಟ್ಟಿ ಮಾತಾಡ್ತಾ ಇದ್ದೇನೆ. ನಿಮ್ಮ ಮೊದಲ ಪ್ರಶ್ನೆ, ನಾನು ನಿರೂಪಣಾ ಕ್ಷೇತ್ರಕ್ಕೆ ಹೇಗೆ ಬಂದ ಅಂತ ಹೇಳಿ, ಹೇಗೆ ಬಂದ ಅಂತ ಹೇಳಿ. ಆಯ್ಕೆ ಮಾಡಿಕೊಂಡದ್ದಲ್ಲ ನಿರೂಪಣೆ. ನಾನು ಸರಿ ಒಂದು 8ನೇ ಕ್ಲಾಸ್ನಲ್ಲಿ ಇರಬೇಕಿದ್ರೆ ನಾನು ಸರ್ಕಾರಿ ಪ್ರೌಢಶಾಲೆ ಕೆಮ್ರಾಲ್ ಅಂತ ಎನ್ನುವಂಥ ಸಂಸ್ಥೆಯಲ್ಲಿ ನಾನು ಓದ್ತಾ ಇದ್ದೆ. ಆವಾಗ ನಮಗೊಬ್ಬರು ಕನ್ನಡ ಮಾಸ್ಟ್ರು ಬಂದಿದ್ದರು. ಅವರು ಪಾಠ ಮಾಡುವಾಗ ನಾನು ಅವ್ರಿಗೆ ತುಂಬ ಉಪದ್ರ ಕೊಡ್ತಾ ಇದ್ದೆ. ಹಾಗಾಗಿ ಅವರು ಒಂದು ದಿವಸ ಏನು ಹೇಳಿದರೆ, ನೀನು ನಾಳೆದೊಂದು ಕಾರ್ಯಕ್ರಮ ಉಂಟು, ನೀನು ನಿರೂಪಣೆಯನ್ನು ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಾನು ನಿರೂಪಣೆಯನ್ನು ಮಾಡಿದೆ. ಆದರೆ ತುಂಬ ಭಯ ಇತ್ತು ನನಗೆ, ಸರ್ ನಿರೂಪಣೆಯನ್ನು ಮಾಡು ಅಂತ ಹೇಳಿದರು. ಆನಂತರ ತುಂಬ ಅದರಲ್ಲಿ ತಿದ್ದುಪಡಿ ಆಗ್ತಾ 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 ಕೊನೆಗೆ 10ನೇ ತರಗತಿಯಲ್ಲಿರಬೇಕಿದ್ರೆ ನಮ್ಮ ಸುರಗಿರಿ ಯುವಕ ಮಂಡಲದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಆಗಿನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಯುವಕ ಮಂಡಲದ ಪ್ರಸನ್ನ ಶೆಟ್ಟಿ ಅವರು ನನ್ನ ಪಕ್ಕದಲ್ಲಿ ಕೂತ್ಬಿಟ್ಟು ನನಗೆ ನಿರೂಪಣೆಯನ್ನು ಮಾಡು ಅಂತ ಹೇಳಿ ಕಲಿಸಿಕೊಟ್ರು. ಅದು ನಾನು ಹೊರಗಡೆ ನಿರೂಪಣೆಗೆ ನಾನು ಇಳಿದಿರುವಂಥದ್ದು. ಭಾಳ ಖುಷಿ ಇದೆ ನನಗೆ, 25 ವರ್ಷಗಳನ್ನು ನಿರೂಪಣಾ ಕ್ಷೇತ್ರದಲ್ಲಿ ಪೂರೈಸಿದೆ ಅಂತ ಹೇಳಿ. ನಾನು PUCಯನ್ನು ಕಟೀಲು ಪದವಿ ಪೂರ್ವ ಕಾಲೇಜ್ ಪೂರೈಸಿದೆ. ಅಲ್ಲಿ ನನ್ನ ನನ್ನ ಪ್ರತಿಭೆಗೆ ಇನ್ನಷ್ಟು ಅವಕಾಶಗಳು ಸಿಕ್ಕಿತ್ತು. ಅಲ್ಲಿ ಒಬ್ಬರು ನಮ್ಮ ಸರ್ ಇದ್ದರು, ಸಾಯಿನಾಥ್ ಸರ್ ಅಂತ ಹೇಳಿ, ಅವರು ನನಗೆ ಅವಕಾಶವನ್ನು ಕೊಟ್ಟರು. ಆನಂತರವಾಗಿ ನನ್ನನ್ನು ಹೊರಗಡೆ ಎಲ್ಲ ನಾವೆಲ್ಲ ಮೈಕ್ ಹಿಡಿದಂಥ ಸಂದರ್ಭ 2000ದ ಸಂದರ್ಭದಲ್ಲಿ. ಆವಾಗೆಲ್ಲ ಹೆಣ್ಮಕ್ಕಳೆಲ್ಲ ಹೊರಗಡೆ ನಿರೂಪಣೆಗೆ ಹೋಗುವಂಥದ್ದು ದೊಡ್ಡ ಅಪರಾಧ ಆಗಿತ್ತು, 7 ಗಂಟೆ ಒಳಗಡೆ ಮನೆಗೆ ಬರಬೇಕು ಅಂತೇಳಿ. ಆವಾಗ ಪತ್ರಕರ್ತರಾಗಿರ್ತಕ್ಕಂಥ ನನ್ನ ಸಹೋದರ ಶರಶೆಟ್ಟಿ ಕಿನ್ನಿಗೋಳಿ, ವಿಜಯ್ ಕಲಾವಿದರ ತಂಡದವರು, ಅವರು ನನ್ನನ್ನು ರಾತ್ರಿ ಸಮಯದಲ್ಲಿ ಹೊರಗಡೆ ಎಲ್ಲ ಕರ್ಕೊಂಡು ಹೋಗಿ, ನನ್ನನ್ನು ನಿರೂಪಣೆಗೆಲ್ಲ ಜಾಗೃತಿ ಎಲ್ಲ ಕರ್ಕೊಂಡು ಹೋಗಿ ಮನೆಗೆ ಕರ್ಕೊಂಡು ಬರ್ತಾಯಿದ್ರು. ನನ್ನ ಬದುಕಲ್ಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರೆ ನನಗೆ ಜನ್ಮ ಕೊಟ್ಟಂಥ ನನ್ನ ತಂದೆ ತಾಯಿ. ಬಹುಶಃ ತಂದೆಗೆ ಇಬ್ಬರು ಗಂಡು ಮಕ್ಕಳಿಗಿದ್ರು ಕೂಡ ಅವರಿಗಿಂತಲೂ ಹೆಚ್ಚು ಪ್ರೀತಿ ಮತ್ತು ಸ್ವಾತಂತ್ರ್ಯವನ್ನು ಹೆಚ್ಚು ಕೊಟ್ಟದ್ದು ನನಗೆ ನನ್ನ ಪಪ್ಪ. ನನ್ನ ನಿರೂಪಣೆಯ ಆ ಸ್ವರದ ಏರಿಳಿತ ಆಗಿರ್ಬೋದು ಅಥವಾ ಭಾಷಾ ಸಂಗ್ರಹ ಆಗಿರ್ಬೋದು, ಇವೆಲ್ಲವನ್ನು ತಿದ್ದುಪಡಿ ಮಾಡಿದ್ದು ನನ್ನ ಪಪ್ಪ. ಇವತ್ತಿಗೂ ನಾನು ಎಲ್ಲಾದರೂ ನಿರೂಪಣೆಗೆ ಹೋಗ್ತೇನೆ ಅಥವಾ ನೀವೇ ಹಾಗೆ ಹೇಳಿದರೆ ಪ್ರಖರವಾಗಿರ್ತಕ್ಕಂಥ ವಾಗ್ಮಿ, ನನ್ನ ಮಾತು ಕೇಳಲಿಕ್ಕೆ ಸಾವಿರಾರು ಜನಗಳು ಸೇರಿಕೊಳ್ತಾರೆ ಅಂತ ಹೇಳಿ, ಅದೆಲ್ಲವನ್ನು ತಯಾರು ಮಾಡಿದ್ದು ನನ್ನ ಪಪ್ಪ. ಆದರೆ ಇವತ್ತಿಗೂ ಪಪ್ಪ ನನ್ನೊಟ್ಟಿಗೆ ಇಲ್ಲ ಅಂತ ಹೇಳಿದರೂ ಕೂಡ ಅಮ್ಮ ಪಪ್ಪ ಇರುವಾಗಲೂ ಅಥವಾ ಪಪ್ಪ ಇಲ್ಲದಿರುವಂಥ ಸಂದರ್ಭದಲ್ಲೂ ಕೂಡ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ನನ್ನೊಟ್ಟಿಗೆ ನನಗೆ ಜೊತೆಯಾದವಳು. ನಾನು ನಿರೂಪಣೆಯನ್ನು ಮಾಡ್ಕೊಂಡು ಮಾಡಿಕೊಂಡು ನನ್ನ ಡಿಗ್ರಿ, ಸ್ನಾತಕೋತ್ತರ ಪದವಿಯನ್ನು ಮುಂದುವರಿಸ್ಕೊಂಡು ಹೋದೆ. ಮದುವೆ ಆದೆ. ಮದುವೆ ಆದಮೇಲೆ ಹೆಚ್ಚಿನ ಜನರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಮದುವೆ ಆದ ನಂತರ ಅವ್ರದ್ದೆಲ್ಲ ಪ್ರತಿಭೆಗಳು, ಅವ್ರದ್ದೆಲ್ಲ ಸಾಧನೆಗಳು ಒಂದು ಹಂತಕ್ಕೆ ನಿಂತುಕೊಂಡು ಬಿಡುತ್ತೆ. ಆದರೆ ನನ್ನ ಹೆಸರಿನ ಒಟ್ಟಿಗೆ ನನ್ನ ಯಜಮಾನರ ಹೆಸರು ಸೇರಿದಾದ ಮೇಲೆ ಬಹುಶಃ ಅದು ಆನೆ ಬಲ ಬಂತು ಅಂತ ಅನಿಸ್ಬೋದು. ನನ್ನನ್ನು ಮುಂಬೈ ಆಗಿರ್ಬೋದು, ಬ್ಯಾಂಗ್ಳೂರು ಆಗಿರ್ಬೋದು, ಪುಣೆ ಆಗಿರ್ಬೋದು, ರಾಜ್ಯದ ಒಳಗಾಗಿರ್ಬೋದು, ರಾಜ್ಯದ ಹೊರಗಡೆ ಆಗಿರ್ಬೋದು, ಅಥವಾ ಎಲ್ಲ ಕಡೆಗಳಲ್ಲಾಗಬಹುದು. ಎಲ್ಲಾದರೂ ಒಂದು ಕಾರ್ಯಕ್ರಮ ಬಂತು ಅಂತ ಹೇಳಿದರೆ ಮೊದಲ ಕರೆಯನ್ನು ನಾನು ನನ್ನ ಅಮ್ಮನಿಗೆ ಮಾಡ್ತೇನೆ. ಅಮ್ಮ, ಹೀಗೀಗೆ ನನಗೆ ಒಂದು ಕಾರ್ಯಕ್ರಮ ಬಂತು, ನಾನು ಕಾರ್ಯಕ್ರಮವನ್ನು ಮಾಡುವುದಾ ಒಪ್ಪಿಕೊಳ್ಳುವುದಾ ಅಂತ ಕೇಳುತ್ತೆ. ಯಾಕೆ ಹೇಳಿದ್ರೆ ನನ್ನ ಮಗ ಸಣ್ಣ ಇದ್ದಾನೆ, ಅವನು ಈಗ ಅವನಿಗೆ 10 ವಯಸ್ಸು, ಅವನಿಗೆ 10-12 ವರ್ಷದ ಹುಡುಗ ಅವನು. ಆನಂತರವಾಗಿ ನನ್ನ ಗಂಡನ ಹತ್ರ ಕೇಳುತ್ತೆ, ನಾನು ಹೋಗುದಾ ಅಂತೇಳಿ. ಇವತ್ತಿನವರೆಗೆ ನನ್ನ ಅಮ್ಮ ಆಗಲಿ ನನ್ನ ಗಂಡ ಆಗಲಿ ಹೋಗಬೇಡ, ನೀನೇನು ಮಾಡಬೇಡ ಅಂತ ಹೇಳಿದ್ದೇ ಇಲ್ಲ. ಹಾಗಾಗಿ ನನ್ನ ಸಾಧನೆಯ ಹಿಂದೆ ನನ್ನ ಅಪ್ಪ ಇದ್ದಾರೆ, ನನ್ನ ಅಮ್ಮ ಇದ್ದಾರೆ, ನನ್ನ ಗಂಡ ಇದ್ದಾನೆ, ನನ್ನ ಮಗ ಇದ್ದಾನೆ, ನನ್ನ ಒಡ ಹುಟ್ಟಿದಂಥ ಅಣ್ಣ ತಮ್ಮಂದಿರಿರ್ಬೋದು ಅಥವಾ ನನ್ನ ಅಕ್ಕ ಇರ್ಬೋದು, ಇವರೆಲ್ಲರ ಒಂದು ಸಹಕಾರದಿಂದ ನಾನು ಈ ಹಂತಕ್ಕೆ ನಾನು ಬರಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ ನಾನು ಯಾವಾಗಲೂ ಹೇಳುವಂಥದ್ದು ಹೆಣ್ಮಕ್ಕಳಿಗೆ, ಈಗ ನಿಮ್ಮಲ್ಲಿ ಯಾವುದೋ ಒಂದು ಉದ್ಯೋಗವನ್ನು ನೀವು ಮಾಡ್ತೀರಾ, ಆ ವೃತ್ತಿಯೊಟ್ಟಿಗೆ ಪ್ರವೃತ್ತಿ ಇರಬೇಕು. ಯಾಕೆ ಅಂತ ಹೇಳಿದ್ರೆ ಒಂದನ್ನು ಇಟ್ಕೊಂಡು ಜೀವನದಲ್ಲಿ ಏನು ಸಾಧನೆಯನ್ನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಮೇಲೆ ಎರಡನ್ನ ಜೊತೆ ಜೊತೆಯಾಗಿ ಸಂಭಾಳಿಸಿಕೊಂಡು ಹೋಗಬೇಕು. ಈಗ ಅಂದ್ಕೊಳ್ಬೋದು ಇವರು, ಈಗ ನಾನು ನಿಮ್ಗೆ ಗೊತ್ತಿರೋ ಹಾಗೆ ನಾನು ಇವತ್ತು ಬ್ಯಾಂಗ್ಳೂರಲ್ಲಿದ್ದೇನೆ. ನಿನ್ನೆ ಕಾಲೇಜು ಮುಗಿಸಿ ರಾತ್ರಿ ಹೊರಟು ಇವತ್ತಿಲ್ಲಿ ಕಾರ್ಯಕ್ರಮ ಮುಗಿಸಿ ಇವತ್ತು ರಾತ್ರಿ ಹೊರಟು ನಾಳೆ ಬೆಳಿಗ್ಗೆ ಕಾಲೇಜಿಗೆ ಹೋಗಬೇಕು. ನನಗೆ ಸಂಸಾರ, ಕಾಲೇಜು, ಮನೆ ಈ ಎಲ್ಲ ಜವಾಬ್ದಾರಿಗಳನ್ನು ಅದನ್ನು ಒಂದು ಬ್ಯಾಲೆನ್ಸಿಂಗ್ ಆಗಿ ಹೋಗಬೇಕು ಅಂತ ಹೇಳಿದರೆ ಕಲಿಸಿಕೊಟ್ಟವರು ಅಮ್ಮ. ನಾನು ಅದನ್ನೇ ನನ್ನ ಸಮಾನವಾಗಿರ್ತಕ್ಕಂಥ ಹೆಣ್ಮಕ್ಕಳಲ್ಲಿ ಅದನ್ನೇ ನಿರೀಕ್ಷೆ ಮಾಡುವಂಥದ್ದು. ಎಲ್ಲವನ್ನ ಸರಿದೂಗಿಸಿಕೊಳ್ಳಿ, ಯಾವ ಕಾರಣಕ್ಕೂ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ಏನಿದೆಯೋ ಅದಕ್ಕೆ ಕೊನೆಯಂತೆ ನೀವು ಮಾಡಬೇಡಿ, ಅದನ್ನು ನೀವು ಮುಂದುವರಿಸ್ಕೊಂಡು ಹೋಗಿ. ಯಾಕೆ ಹೇಳಿದ್ರೆ ದೇವರು ಎಲ್ರಿಗೂ ಒಂದೊಂದು ಪ್ರತಿಭೆಯನ್ನು ಕೊಟ್ಟಿರ್ತಾನೆ, ಒಳ್ಳೆಯ ಅವಕಾಶವನ್ನು ಕೊಟ್ಟಿರ್ತಾನೆ. ಆದರೆ ನಾವು ಅದನ್ನು ಉಪಯೋಗ ಮಾಡುವುದಿಲ್ಲ. ಸೋಲು ಬರುತ್ತೆ, ಮಾತು ಬರುತ್ತೆ, ಯಾರಿಗೆ ಬರುವುದಿಲ್ಲ, ಎಲ್ರಿಗೂ ಮಾತು ಬರುತ್ತೆ. ಆದರೆ ನಿಮ್ಮ ಎದುರು ಮಾತಾಡೋದಿಲ್ಲ. ಒಂದು ನೆನ್ಪಿಟ್ಕೊಳ್ಳಿ, ನಿಮ್ಮ ಬಗ್ಗೆ 100 ಜನ ಮಾತಾಡ್ತಾರೆ ಅಂತ ಹೇಳಿದ್ರೆ ನೀವು ಅವರಿಗಿಂತ 100 ಹೆಜ್ಜೆ ಮುಂದಿದ್ದೀರಾ. ಅದು ಒಂದು ನೆನ್ಪಿಟ್ಕೊಳ್ಳಿ. ಏನಾದರೂ ಕೂಡ ಸಾಧನೆಯ ಹಾದಿಯನ್ನು ನೀವು ಬಿಡಬೇಡಿ. ನಾನು ಯಾವಾಗಲೂ ಹೇಳುವಂಥದ್ದು, ಒಬ್ಬರು ಹೋದ ದಾರಿ ನಮ್ದಾಗಬಾರ್ದು, ನಾವು ಇನ್ನೊಬ್ಬರಿಗೆ ಒಂದು ರಹದಾರಿಯನ್ನು ಮಾಡಿಕೊಡ್ಬೇಕು. ಇದು ನಂದು ಜೀವನದ ಒಂದು ಬಹುದೊಡ್ಡ ಒಂದು ಏನು ಹೇಳ್ತೇವೆ, ಏಮ್ ಹೇಳಿರ್ಬೋದು, ಅಥವಾ ನನ್ನ ಜೀವನದ ದೊಡ್ಡ ಉದ್ದೇಶ, ಅಥವಾ ನಾನು ಅದೇ ಒಂದು ಸಿದ್ಧಾಂತದಲ್ಲಿ ಬದುಕಿದವಳು. ಬಿಡುವಿನ ಸಮಯದಲ್ಲಿ ಏನು ಮಾಡ್ತೀರಾ ಅಂತೇಳಿ, ನಾನು ಸ್ವಲ್ಪ ದೈವ ದೇವರುಗಳ ಬಗ್ಗೆ ತುಂಬ ಒಲವನ್ನು ಇಟ್ಕೊಂಡವಳು. ಮನಸ್ಸಿಗೆ ತುಂಬ ಗೊಂದಲ ಆಯಿತು ಅಂತ ಹೇಳಿದರೆ ಎಲ್ಲಿ ನನಗೆ ರುದ್ರನ ಸಾನ್ನಿಧ್ಯ ಸಿಗ್ತದೋ ಅಲ್ಲಿ ಹೋಗ್ತೇನೆ. ತುಂಬ ನಾನು ಮನುಷ್ಯರಿಗಿಂತ ತುಂಬ ಪ್ರೀತಿಸುವಂಥದ್ದು ಪುಸ್ತಕವನ್ನು. ಕೆಲವರು ಕೇಳ್ತಾರೆ, ಅದು ಎಲ್ಲಾದರೂ ಸಿಗುತ್ತಾ, ನೀವು ಒಂದು ನಿರೂಪಣೆಯನ್ನು ಮಾಡಿದಾಗ ಅದಕ್ಕೆ ಬೇಕಾದಂಥ ನಾವು ಏನು ಏನು ಹೇಳುತ್ತೇವೆ ಒಕ್ಕಣೆಯನ್ನು, ಅದು ಎಲ್ಲಿ ಸಿಗುತ್ತೆ ಅಂತೇಳಿ. ಅದು ಅಷ್ಟು ಎಲ್ಲೋ ಒಂದು ಕಡೆ ಯಾರೋ ಒಂದು ಬರೆದಂಥ ಪುಸ್ತಕದಲ್ಲಿ ಸಿಗುವುದಿಲ್ಲ. ನೂರಾರು ಪುಸ್ತಕಗಳನ್ನು ಓದಿದಾಗ, ಅದನ್ನು ಸಂಗ್ರಹ ಮಾಡಿದಾಗ ಅದನ್ನು ಬರೆದಿಟ್ಕೊಳ್ತೇವೆ. ಅದನ್ನು ಯಾರೋ ಒಂದು ಮಾತನಾಡಿದ್ರು, ಯಾವುದೋ ಒಂದು ಕೋಟ್ಗಳನ್ನು. ಆದರೆ ಈಗಿನವ್ರು ಏನು ಅಂದ್ಕೊಳ್ತಾರೆ ಅಂತೇಳಿ, ಅದು ಎಲ್ಲೋ ಒಂದು ಸಿಕ್ಕಿದ ಹಾಗೆ, ಅಥವಾ ಯಾರೋ ಒಬ್ಬರು ಬರ್ದದ್ದಂತನ. ನಾನು ಯಾವತ್ತೂ ಇನ್ನೊಬ್ಬರನ್ನ ಅದು ಕೇಳಿ ತಿಳಿಯುವಂಥದ್ದು. ಎಲ್ಲರೂ ಹುಟ್ಟನೆ ಕಲಿತಾ ಇರುವುದಿಲ್ಲ. ಯಾರೋ ಒಬ್ಬ ಮಾತನಾಡಿದನ್ನ, ಯಾರೋ ಒಬ್ಬ ಬರ್ದದನ್ನ, ಅಥವಾ ಯಾರೋ ಹಿರಿಯರಿಂದ ಕೇಳಿದನ್ನ, ಅದೆಲ್ಲವನ್ನ ಸಂಗ್ರಹವನ್ನ ಮಾಡ್ಕೊಳ್ಬೇಕು. ಮತ್ತೆ ನೀವು ಪ್ರಶ್ನೆ ಕೇಳಿದ್ರಿ, ನಿಮ್ಮ ತುಂಬ ಇಷ್ಟವಾದ ತಿಂಡಿ ಯಾವುದು ಅಂತೇಳಿ. ನಾನು ತುಳುನಾಡಿನವಳು, ನನಗೆ ನೀರು ದೋಸೆ ಮತ್ತು ಕಟ್ಟದ ಕೋರಿದ್ರೆ ಭಾಳ ಖುಷಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಬಂಗುಡೆ ಗಸಿ ಇದ್ರೂ ಕೂಡ ನಡೀತದೆ. ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ನಿಮ್ಮ ಪ್ರೀತಿಯ ಬಣ್ಣ ಯಾವುದು ಅಂತೇಳಿ. ನನಗೆ ಯಾಕೋ ಗೊತ್ತಿಲ್ಲ, ಈ ಕೇಸರಿ ಎನ್ನುವಂಥದ್ರ ಮೇಲೆ ಒಂದು ಸ್ವಲ್ಪ ಒಲವು, ಹಾಗೆ ಹಸಿರು ಬಣ್ಣ ಅಂತೇಳಿ ಕೂಡ ನನಗೆ ತುಂಬ ಒಲವು. ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ನೀವು ಈ ಸಂದರ್ಭದಲ್ಲಿ thanks ಹೇಳ್ತೀರಾದ್ರೆ ಯಾರಿಗೆ ಹೇಳ್ತೀರಿ ಅಂತೇಳಿ. Thanks ಹೇಳೋದಾದರೆ ನಾನು ರುದ್ರದೇವರಿಗೆ, ನನಗೆ ಈ ಒಂದು ಸುಂದರ ಜೀವನವನ್ನು ಕೊಟ್ಟಿದ್ದಾನೆ. ಈ ಜಗತ್ತಿಗೆ ತಂದಂಥ ನನ್ನ ಅಪ್ಪ ಅಮ್ಮನಿಗೆ ನಾನು ತುಂಬ ಥ್ಯಾಂಕ್ಸನ್ನು ಹೇಳ್ತೇನೆ. ನಾನು ನನಗೆ ವಿದ್ಯೆ ಕೊಟ್ಟಂಥ ಗುರುಗಳಿಗೆ ನಾನು ಥ್ಯಾಂಕ್ಸನ್ನು ಹೇಳ್ತೇನೆ. ನನ್ನ ಕೈ ಹಿಡಿದ ನನ್ನ ಯಜಮಾನರಿಗೆ ನಾನು ಥ್ಯಾಂಕ್ಸನ್ನು ಹೇಳ್ತೇನೆ. ನನ್ನ ಸಾಧನೆಗೆ ಪ್ರೇರಣೆ ಆಗಿರ್ತಕ್ಕಂಥ ನನ್ನ ಮಗನಿಗೆ thanks ಹೇಳ್ತೇನೆ. ಮತ್ತು ಬಹುದೊಡ್ಡ thanks ಯಾರಿಗೆ ಅಂತ ಹೇಳಿದ್ರೆ, ನನ್ನ ಯಶಸ್ಸನ್ನು ಕಂಡು ಹಲುಬಿದವರಿಗೆ, ನನ್ನನ್ನು ತುಂಬ ಕಾಲೆಳೆದವರಿಗೆ ಈ ಸಂದರ್ಭದಲ್ಲಿ thanks ಹೇಳ್ತೇನೆ. ಯಾಕೆ ಹೇಳಿದ್ರೆ, ನಿಮ್ಮ ಕೊಂಕು ಮಾತು, ಚುಚ್ಚು ನುಡಿಯಿಂದ ನಾನು ಇನ್ನಷ್ಟು ಗಟ್ಟಿಯಾಗಿದ್ದೇನೆ. ಅದು ನಾನು ಆಶೀರ್ವಾದ ಅಂತ ತಗೊಂಡಿದ್ದೇನೆ. ಸದಾ ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ ಅಂತ ಹೇಳ್ತಾ, ಬಹಳ ಒಂದು ಒಳ್ಳೆಯ ಸಮಯವನ್ನು ಕೊಟ್ಟು ನನ್ನ ಜೊತೆ ಮಾತನಾಡಿದ್ದೀರಿ ನೀವು. ನಿಮಗೂ ಶುಭವಾಗಲಿ. ನಿಮ್ಮ ಶುಭ ಹಾರೈಕೆ ನನ್ನ ಮೇಲೆ ಸದಾ ಇರಲಿ. ಎಲ್ರಿಗೂ ನಮಸ್ಕಾರ.